ರಿಲೇಟೆಡ್ ತುಂಬ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರೆ. ಊಟಕ್ಕೂ ಇರಲ್ಲ, ಕೆಲಸನೂ ಇರಲ್ಲ. ಈ ರೀತಿ ಸುಮಾರು ಕೆಲಸಗಳನ್ನ ಅವರು ಫೇಸ್ ಮಾಡಿರ್ತಾರೆ. ದಯವಿಟ್ಟು ನಮಗೆ ನಾನು ಕೇಳೋದೇನೆಂದರೆ, ಈ ಥರ ಕಷ್ಟ ಪಡೋರಿಗೆ ಇ ಎಸ್ ಐ, ಯಾಕಂದರೆ ನಿಮ್ಮ ನಾವೇನು ಫ್ರೀ ಕೊಡಿ ಅಂತ ಹೇಳ್ತಾ ಇಲ್ಲ, ನಾವು ಸ್ವಲ್ಪ ದುಡ್ಡು ಹಾಕ್ತೀವಿ. ಅದ್ರ ನಂತರ ಗೌರ್ಮೆಂಟಿಂದನೂ ಸ್ವಲ್ಪ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಳ್ತೀನಿ. Thank you.
ನಮಸ್ಕಾರ, ನನ್ನ ಹೆಸರು ಮನ್ಸೂರ್ ಅಂತ. ನಾನು ಒನ್ ಸಿಕ್ಸ್ಟಿ ಏಟ್ ಪಟ್ಟಾಭಿರಾಮನಗರ ಘನತ್ಯಾಜ್ಯ ಸಂಗ್ರಹಣೆ ಕೇಂದ್ರನ ಮ್ಯಾನೇಜ್ ಮಾಡ್ತೀನಿ. ಸೊ ನಮ್ಮ ಒಂದು ಕೋರಿಕೆ ಏನಿದೆ ಅಂದರೆ, ನಮ್ಮ ಒಂದು ಕಮ್ಯುನಿಟಿನಲ್ಲಿ ಎಲ್ಲ ಕಾ ಥರದ ಕಾಗ್ದ ಆಯುವ ನಮ್ಮ ಒಂದು ಜನಸಂಖ್ಯೆ ಇರೋದ್ರಿಂದ, ಸೊ ನಮಗೆ E S C P F ಬಗ್ಗೆ ನಾವು ಯಾವ ಥರ ನಮಗೆ ಬೇಡಿಕೆ ಇದೆ ಅಂದರೆ, ಸೊ ನಾವು ಡೋರ್ ಟು ಡೋರ್ ಕಲೆಕ್ಷನ್ಗೆ ಹೋದಾಗ ಬೀದಿಯಲ್ಲಿ ನಾಯಿ ಕಚ್ಚಬಹುದು, ಬಟ್ ಬ್ರೋಕನ್ ಗ್ಲಾಸಿಂದ ಕೈ ಕುಯ್ಕೋಬೋದು. ಸಗ್ರಿಗೇಷನ್ ಮಾಡುವಾಗ ಯಾವುದೇ ಒಂದು ವಾಸನೆಯಲ್ಲಿ ಮಿಕ್ಸ್ ಕಸ ಇದ್ದಾಗ ಅದಲ್ಲಿ ಒಂದು ನಾವು ಸ ಇದು ಸ್ಮೆಲ್ಲು ನಮಗೆ ತಾಕಿದಾಗ ಎಷ್ಟು ನಮಗೆ ಉಸಿರಾಟಕ್ಕೆ ತೊಂದರೆ ಎಲ್ಲ ಆಗತ್ತೆ. ಸೊ ಇಂಥ ಕಾರಣಕ್ಕೆ ನಮಗೆ E S C P F ಬೇಕಾಗತ್ತೆ. ಸೊ ಇದರಲ್ಲಿ ಬೇಕು ನಾವು ಸರ್ಕಾರದಿಂದ ಬೇಡಿಕೆ ಯಾಕೆ ಇಡ್ತಾ ಇದೀವಿ ಅಂದರೆ, ಮೊತ್ತ ಹಣ ಅವರೇ ಕೊಡೋ ಅವಶ್ಯಕತೆ ಇರಲ್ಲ. ಅದರಲ್ಲೂ ನಾವು ಸ್ವಲ್ಪ ಹಾಕಿ ಅವರು ನಮಗೆ ಕೊಟ್ಟು ನಾವು ಅದರ ಜೊತೆಯಲ್ಲಿ ನಮಗೆ ತಿಂಗಳಿಗೆ ವರ್ಷಕ್ಕೆ ಇಷ್ಟಂತ ಇ ಎಸ್ ಸಿ ಪಿ ಎಫ್ ಪ್ರಕಾರ ಇದ್ದರೆ ನಮ್ಮ ಒಂದು ಕಮ್ಯುನಿಟಿಗೂ ತುಂಬ ಚೆನ್ನಾಗಿರುತ್ತೆ ಅನ್ನೋದನ್ನ ನಾವು ಈ ಪ್ರೆಸ್ ಮೀಟಲ್ಲಿ ತಿಳಿಸ್ಕೊಳ್ಳೋಕ್ಕೆ. ಆಮೇಲೆ ಮುಖ್ಯವಾಗಿ ಉದ್ದೇಶ, ಇಲ್ಲಿಂದ ನಾವು ಯಾತ್ರೆ ಹೊರಟಿರೋದು ಈ ನಮ್ಮ ಎಲ್ಲ ಬೇಡಿಕೆ ನಮಗೆ ಸಿಗಬೇಕು ಅಂತ. ಸೊ ಇವ್ರು ಹೇಳ್ದಂಗೆ ನಮ್ಮ ಒಂದು ಕಮ್ಯುನಿಟಿನಲ್ಲಿ ಯಾವ್ದ್ಯಾವ್ದೇ ಥರ ಸಮಸ್ಯೆಗಳಿದೆ ಅಂತ ಇದರಲ್ಲಿ ನಾವು ಕೊಟ್ಟಿದ್ದೀವಿ. ಆದಷ್ಟು ಅದು ಸಿಗಬೇಕು ಅನ್ನೋದೇ ನಮ್ಮ ಒಂದು ಸರ್ಕಾರದಿಂದ ಬೇಡಿಕೆ.
ಯಾತ್ರೆಯಲ್ಲಿ ಎಷ್ಟು ಜನ ಇರ್ತಾರೆ ಸರ್?
ಇಲ್ಲಿಂದ ಯಾತ್ರೆ ಪೂರ್ತಿ ಕರ್ನಾಟಕದಲ್ಲಿ ಸುಮಾರು ಒಂದು ವೆಹಿಕಲಲ್ಲಿ ಒಂದು ಐದ ಏಳು ಜನ ಹೋಗ್ತೀವಿ. ಬಟ್ ನಾವು ಮಾಡ್ತಾ ಇರೋದು ಯಾತ್ರೆಯಲ್ಲಿ ಆ ಲೋಕಲ್ ಜನ ಇರುತ್ತಲ್ಲ, ಅಲ್ಲಿ ಮುನ್ನೂರು ಜನ ಐನೂರು ಜನ ಎಲ್ಲ ಸೇರಿ ಸೇರಿ ಆ, ಸ- ಮಾತ್- ಮಾತಾಡ್ತಾ ಇದ್ದೀವಿ. ಸೊ ಕೊನೆಗೆ ಕಲಬುರ್ಗಿಗೆ ಹೋಗಿ ವಿಲ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಅಲ್ಲಿ ಮಹಾರಾಷ್ಟ್ರ, ಆ, ಕಲಬುರ್ಗಿಯಿಂದ ಸಾಂಗ್ಲಿಗೆ ಹೋಗ್ತೀವಿ. ಸಾಂಗ್ಲಿಯಿಂದ ಮಹಾರಾಷ್ಟ್ರ ಯಾತ್ರೆ ಶುರುವಾಗುತ್ತೆ. ಸೊ ಟೋಟಲ್ ಆಗಿ ನಾವು ಅನ್ಕೊಂಡಿರೋ ಒಂದು ಸಾವಿರದಿಂದ ಸಾವಿರ ಜನ ಸೇರಬಹುದು ಅಂತ.
ಇಲ್ಲ, ಈಗ ಡೆಲ್ಲಿಯಲ್ಲಿ ಜಂತರ್ ಮಂತರಲ್ಲಿ ನೀವೆಲ್ಲ ಸೇರ್ತೀರಲ್ಲ, ನೀವ್ ಯಾಕೆ ಹೋಗಲ್ವಾ ಅದಕ್ಕೆ?
ಅದರಲ್ಲಿ ಸುಮಾರು ಒಂದು ಮೂರು ಸಾವಿರ ಜನ ಇರ್ತಾರೆ. ನಾವು ಹೋಗ್ತೀವಿ ಆಮೇಲೆ ಇಪ್ಪತ್ ಇಪ್ಪತ್ತೈದನೇ ತಾರೀಕು.
ಇವಾಗ ಬೆಂಗಳೂರಲ್ಲಿ ಎಷ್ಟು ಜನ ಸೇರ್ತೀರಿ ನೀವು ಇಲ್ಲಿ?
ನಾಳೆ ಸುಮಾರು ನಾವು ಅನ್ಕೊಂಡಿರೋ ಮೂರ್ ಮೂರ್ ಮುನ್ನೂರು ಮುನ್ನೂರೈವತ್ತು ಜನ ಇರ್ತಾರೆ. ಆಮೇಲೆ ಒಂದು ನೂರು ಜನ ಮತ್ತೆ ಇದರಲ್ಲಿ ಪೀಣ್ಯದಲ್ಲಿ.
ಈಗ ಕರ್ನಾಟಕದಲ್ಲಿ ಮಾತ್ರ ಕರ್ನಾಟಕದಲ್ಲಿ ಮಾತ್ರ ನೀವು ಯಾತ್ರೆ ಮಾಡ್ತೀರಾ, ಅಲ್ಲಿಂದ ಅಲ್ಲಿಗೆ ಬೇರೆ ನ್ಯಾಷನಲ್ ಲೆವೆಲ್ಗೆ?
ಅಲ್ಲಿಂದ ನ್ಯಾಷನಲ್ ಲೆವೆಲ್ಗೆ ಮತ್ತೆ ಆ, ಇದೇ ತಂಡ ಹೋಗ್ಬೋದು ಅಲ್ಲಿಗೆ. ಇದರಲ್ಲಿ ಸೆಲೆಕ್ಟೆಡ್ ತಂಡ ಒಂದು ನೂರು ಜನ ಹೋಗ್ಬೋದು ಅಲ್ಲಿ ಡೆಲ್ಲಿ.
ಒಟ್ಟು ಹದಿನೈದು ರಾಜ್ಯಗಳಿಂದ ಡೆಲ್ಲಿ
ಹದಿನೈದು ರಾಜ್ಯಗಳಿಂದ ಬರ್ತಾ ಇದ್ದಾರೆ.
ಅದು ಸರಿ, ಕರ್ನಾಟಕದಲ್ಲಿ ಮಾತ್ರ ನೀವು ಮಾಡಿ ಬೇರೆ ರಾಷ್ಟ್ರಗಳಲ್ಲಿ ಬೇರೆ
ಡೆಲ್ಲಿ.
ಬೇರೆ ಅವ್ರ ತಂಡ ಅಲ್ಲಿ ಹೋಗುತ್ತೆ, ಅವರು ಲೋಕಲ್ ಅವರು ಜಂತರ್ ಮಂತರಲ್ಲಿ ಡೆಲ್ಲಿ ಸೇರ್ತಾರೆ.
ಕಾರ್ಯಕರ್ತರು ನೀವೆಲ್ಲರೂ ಸೇರಿ ಒಂದಿನ ಜಂತರ್ ಮಂತರಲ್ಲಿ ಸೇರಿ.
ಈಗ.
ಆಯ್ತು, ಬನ್ನಿ, ಸಾಯಂಕಾಲ ಬನ್ನಿ.